ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ. ಶ್ರೀ ಗುರುಭ್ಯೋ ನಮಃ. ಬನ್ನಿ ಸ್ನೇಹಿತರೆ, ಮಂತ್ರಾಲಯ ದರ್ಶನ ಮಾಡಿ ಬರೋಣ. ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಬೃಂದಾವನವಿರುವಂತಹ ಮಂತ್ರಾಲಯವು ಭೂಮಿಯ ಮೇಲಿನ ಸ್ವರ್ಗವೇ ಸರಿ. ದೇವಾಲಯ ಆವರಣ ಪ್ರವೇಶಿಸುತ್ತಿದ್ದಂತೆ ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಬೃಂದಾವನ ದರ್ಶನ ಮಾಡುವ ತವಕ ಹೆಚ್ಚುತ್ತಾ ಹೋಗುತ್ತದೆ. ನಮ್ಮ ಎಷ್ಟೋ ದಿನದ ಕನಸು ನನಸಾಗುವ ಸಮಯ. ತಡ ಏತಕ್ಕೆ, ಬನ್ನಿ ಸ್ನೇಹಿತರೆ, ನಮ್ಮ ಶ್ರೀ ಗುರುರಾಯರ ಬೃಂದಾವನ ದರ್ಶನ ಮಾಡಿ ಬರೋಣ. ರಾಯರ ಬೃಂದಾವನ ದರ್ಶನ ಮಾಡುವ ಮೊದಲು ಶ್ರೀ ಮಂಚಾಲಮ್ಮ ತಾಯಿಯವರ ದರ್ಶನ ಮಾಡಿ ಬೃಂದಾವನ ಆವರಣ ಪ್ರವೇಶಿಸಿದೆವು. ರಾಯರ ಬೃಂದಾವನ ದರ್ಶನ ಭಾಗ್ಯ ಪಡೆದು ಬಂದೆವು. ಇದು ರಾಯರ ಬೃಂದಾವನ ಆವರಣದಲ್ಲಿರುವಂತಹ ರಾಯರ ವಿಗ್ರಹ. ಇದು ರಾಯರ ಬೃಂದಾವನವಿರುವಂತಹ ಆವರಣ. ರಾಯರ ಬೃಂದಾವನ ಪ್ರವೇಶಿಸುವ ಮೊದಲು ನಾಮಫಲಕದಲ್ಲಿ ಬರೆದಿದ್ದಾರೆ, ರಾಯರಿಗೆ ಕಷ್ಟವನ್ನು ಹೇಳಬೇಡ, ಕಷ್ಟಗಳಿಗೆ ಹೇಳು, ನಮ್ಮ ಬಳಿ ರಾಯರಿದ್ದಾರೆ ಎಂದು. ರಾಯರ ಬೃಂದಾವನ ದರ್ಶನ ಮಾಡುತ್ತಾ ಕಣ್ಣು ತುಂಬಿ ಬಂತು. ಹಾಗೆ ಅಲ್ಲೇ ಇರುವ ವಾಯುದೇವರ ದರ್ಶನ ಪಡೆದು ಬೃಂದಾವನದ ಆವರಣದಲ್ಲಿರುವಂತಹ ವಸ್ತು ಸಂಗ್ರಹಾಲಯದ ವೀಕ್ಷಣೆ ಮಾಡುತ್ತಾ ಹಾಗೆ ರಾಯರ ಫೋಟೋ ಖರೀದಿಸಿ ಅನ್ನಪ್ರಸಾದ ಸ್ವೀಕರಿಸಿ ಅಲ್ಲಿಂದ ಅಲ್ಲೇ ಪಕ್ಕದಲ್ಲಿರುವಂತಹ ಕೆಲವೊಂದಷ್ಟು ದೇವಸ್ಥಾನಗಳ ದರ್ಶನ ಮಾಡಲು ಹೊರಟೆವು.